ಸಂವಿಧಾನ ಬದ್ಧವಾಗಿ ದಲಿತರ ಹಣ ದುರ್ಬಳಕೆ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರ ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತ ನಡೆಸಲಿ ಹಾವಿನಾಳ. ಮುಂಡರಗಿ ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಟಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡಿದ್ದು ಎಸ್ಸಿ ಎಸ್ಟಿ ಹಿಂದುಳಿದ ಜನಾಂಗಕ್ಕೆ ಅನ್ಯಾಯವಾಗುತ್ತಿದೆ ಎಂದು ಮುಂಡರಗಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ ಬಿಜೆಪಿ ಪಕ್ಷದ ಮುಂಡರಗಿ ಮಂಡಳ ಹಾಗೂ ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳ ಮೋರ್ಚಾ ಮುಂಡರಗಿ ಇವರು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಪ್ಪ ಇಟಿಗಿ, ಚುನಾವಣೆ ಪೂರ್ವದಲ್ಲಿ ನೀಡಿರುವ ಗ್ಯಾರಂಟಿ ಯೋಜನೆ ಸಾಕಾರಗೊಳಿಸಲು ಎಸ್ಸಿ ಎಸ್ಟಿ ಅನುದಾನವನ್ನ ಬಳಸಿಕೊಂಡು ದಲಿತ ವಿರೋಧಿ ನೀತಿ ಮಾಡುತ್ತಿರುವ ಸಿದ್ದರಾಮಯ್ಯನವರು ದಲಿತರ ಹಣವನ್ನ ವಾಪಸ್ ನೀಡಿ ಗ್ಯಾರಂಟಿ ಯೋಜನೆ ನೀಡಲಿ ಎಂದರು. ನಂತರ ಮಾತನಾಡಿದ ಭಾರತೀಯ ಜನತಾ ಪಕ್ಷದ ಮುಂಡರಗಿ ಮಂಡಳದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ, ಜನ ವಿರೋಧಿ, ದಲಿತ ವಿರೋಧಿ, ಬಡವರ ವಿರೋಧಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನೀಡಿರುವ ಗ್ಯಾರಂಟಿ ಯೋಜನೆಯಿಂದ ಎಸ್ಸಿ ಎಸ್ಟಿ ಜನಾಂಗವನ್ನ ಸಬಲೀಕರಣ ಮಾಡಲು ಮತ್ತು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಲೆಂದು ಮೀಸಲಿಟ್ಟ ಅನುದಾನವನ್ನು ದುರುಪಯೋಗ ಮಾಡಿಕೊಂಡು ಎಸ್ಟಿ ನಿಗಮದ ಎರಡು ನೂರು ಕೋಟಿ ಹಾಗೂ ಎಸ್ಸಿ ಎಸ್ಟಿ ಜನಾಂಗದ ನಲವತ್ತಾರು ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗೆ ಹಾಕಿದ್ದು, ಗೃಹಲಕ್ಷ್ಮಿ ಹಾಗೂ ಉಚಿತ ಬಸ್ ಪ್ರಯಾಣದಲ್ಲಿ ಸರ್ವ ಜನರು ಪ್ರಯಾಣಿಸುತ್ತಿದ್ದು, ಆದರೆ ಸಮುದಾಯದ ಹಣವನ್ನ ಬಳಸಿಕೊಂಡು ಅಲ್ಪಸಂಖ್ಯಾತರ ಹಣವನ್ನು ಒಂದು ಪೈಸೆ ಕೂಡ ಬಳಸಿಕೊಳ್ಳದೆ ದಲಿತ ವಿರೋಧಿ ನೀತಿ ಮಾಡುತ್ತಿರುವ ಸರ್ಕಾರದ ನಡೆಯನ್ನು ಖಂಡಿಸಿ ಸರ್ಕಾರವನ್ನ ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತ ನಡೆಸಬೇಕೆಂದು ಈ ಮೂಲಕ ರಾಜ್ಯಪಾಲರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದು, ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಹಿಂದುಳಿದ ವರ್ಗ ಎಸ್ಸಿ ಎಸ್ಟಿ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದರು. ಈ ಸಂದರ್ಭದಲ್ಲಿ ರವಿ ಎಸ್ ಲಮಾಣಿ, ಮಹಿಳಾ ಮಂಡಳದ ಅಧ್ಯಕ್ಷರಾದ ಪವಿತ್ರ ಕಲ್ಕೋಟಗಾರ್, ಜ್ಯೋತಿ ಹಾನಗಲ್, ಮಾರುತಿ ನಾಗರಹಳ್ಳಿ, ಮೈಲಾರಪ್ಪ ಕಲಿಕೇರಿ, ಚಿನ್ನಪ್ಪ ವಡ್ಡಟ್ಟಿ, ಶ್ರೀನಿವಾಸ್ ಅಬ್ಬಿಗೇರಿ, ಆನಂದ್ ಗುರುನಳ್ಳಿ, ಕವಿತಾ ಉಳ್ಳಾಗಡ್ಡಿ, ವೀಣಾ ಬೂದಿಹಾಳ, ನಾಗರಾಜ್ ಗುಡಿಮಣಿ, ವೆಂಕಟೇಶ್ ಪುರದ್, ಮಹೇಶ್ ದೇಸಾಯಿ, ಲೋಹಿತ್ ಪುರದ್, ನಿಂಗರಾಜ್ ಹರಿಜನ್, ಪ್ರಕಾಶ್ ದೇಸಾಯಿ ಮುಂತಾದ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ದಲಿತ ಮತ್ತು ಹಿಂದುಳಿದ ಸಮುದಾಯದ ಯುವ ಮುಖಂಡರು ಉಪಸ್ಥಿತರಿದ್ದರು.
ಕೊಡಬೇಕಾದ್ರ ನೀವು ಚುನಾವಣೆ ಪೂರ್ವ ಸಿದ್ಧ ಪೂರ್ವದಲ್ಲಿ ನೀವು ಅನೌನ್ಸ್ ಮಾಡಿದಾಗ, ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದಾಗ, ನೀವೇನಾದ್ರೂ ಎಸ್ ಸಿ ಎಸ್ ಟಿ ಅನುದಾನವನ್ನು ನಾವು ಬಳಸ್ಕೊಂತೀವಿ ಅಂತಕ್ಕಂಥದ್ದು ಏನಾದ್ರು ಹೇಳಿದ್ರ, ಯಾವ್ದಾರ ಒಂದು ದಿನ ನೀವು ಹೇಳಿದ್ದು ಏನಾದ್ರು ಇದ್ರೆ ನಮಗೆ ಪ್ರೂಫ್ ಕೊಡ್ರಿ. ಯಾಕಂದ್ರೆ ಎಸ್ ಸಿ ಎಸ್ ಟಿ
ಗಳಿಗೆ ಅಂತದ್ದು ಅದು ಕತ್ತರಿಸೋದು ನಮ್ಮ ಮಕ್ಕಳನ್ನೇ. ಇಂಥ ವ್ಯವಸ್ಥೆ ಮಾಡ್ತಕ್ಕಂಥ ಇಂಥ ಸರ್ಕಾರಕ್ಕೆ ಮುಂದಿನ ದಿನಮಾನಗಳಲ್ಲಿ ಸೂಕ್ತವಾದಂತ ಒಂದು ಎಚ್ಚರಿಕೆಯನ್ನ ಈ ಜನರು ಕೊಟ್ಟೇ ಕೊಡ್ತಾರೆ. ಮತ್ತು ಇವತ್ತಿನ ತೀರ್ಮಾನದಲ್ಲಿ ಪ್ರತಿ ನಿಗಮಗಳಿಗೆ ಎಸ್ ಸಿ ಎಸ್ ಟಿ ಮತ್ತೆ ಡಿ ಎಸ್ ಪಿ ಅನುದಾನವನ್ನು ಕಟ್ ಮಾಡಿ ಹೆಂಗೆ ಗ್ಯಾರಂಟಿಗಳು ಕೊಡ್ತಾ ಇದೆಯೋ ಹಂಗೆ ಅಲ್ಪಸಂಖ್ಯಾತರ ನಿಗಮಗಳಿಗಿದ್ದಂತ ಕೋಟೆ ಕೋಟಿಗಟ್ಟಲೆ ಅನುದಾನವನ್ನು ಅಲ್ಲಿ ಮುಟ್ತಾ ಇಲ್ಲ. ಒಬ್ರಿಗೊಮ್ಮೆ ಒಬ್ರಿಗೊಮ್ಮೆ ತಾರತಮ್ಯ ಮಾಡ್ತಕ್ಕಂಥ ಈ ಸರ್ಕಾರಕ್ಕೆ ಮುಂದಿನ ದಿನಮಾನಗಳಲ್ಲಿ ಜನರೇ ತಕ್ಕ ಪಾಠ ಕಲಿಸ್ತಾರಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.
ಈ ಮಾತೆತ್ತಿದ್ರೆ ಕಾಂಗ್ರೆಸ್ನವರು ಸಿದ್ದರಾಮಯ್ಯವರು ಕೋಮುವಾದಿ ಪಕ್ಷ ಅಂತಾರ. ಆದ್ರೆ ಅಲ್ಪಸಂಖ್ಯಾತರಿಗೆ ಇದ್ದಂತ ಹತ್ತು ಸಾವಿರ ಕೋಟಿನ ಗ್ಯಾರಂಟಿಗೆ ಬಳಸಿಲ್ಲ ಇವರು. ಆ ಹತ್ತು ಸಾವಿರ ಕೋಟಿ ಹೆಂಗ ಇಟ್ಟಾರ ಅಲ್ಪಸಂಖ್ಯಾತರ ಇಲಾಖೆದು, ಅದನ್ನ ಗ್ಯಾರಂಟಿಗೆ ಬಳಸಿಲ್ಲ. ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಅನುದಾನವನ್ನ ಗ್ಯಾರಂಟಿಗೆ ಬಳಸ್ಯಾರ ಇವ್ರು. ಯಾರು ಕೋಮುವಾದಿ ಅನ್ನೋದ್ ನೋಡ್ರಿ. ಇವತ್ತ ಲಿಂಗಾಯತರ ನಡುವು ಜಗಳ ಹಚ್ತಾರ, ಒಕ್ಕಲಿಗರ ನಡುವು ಜಗಳ ಹಚ್ತಾರ, ಆ ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ತಾರ. ನಿಜವಾಗ ಕೋಮುವಾದಿ ಪಕ್ಷ ಇರೋದೇ ಕಾಂಗ್ರೆಸ್. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಭಾರತ ದೇಶದಲ್ಲಿ ಆಡಳಿತ ಮಾಡಕತ್ತಾರ. ಇವತ್ತ ಇಡೀ ಭಾರತ ದೇಶದಲ್ಲಿ ನಮ್ಮ ಒಂದು ಜಾತಿ ಆಧಾರಿತ ಕಾರ್ಯಕ್ರಮಗಳಿಲ್ಲ. ನರೇಂದ್ರ ಮೋದಿಜಿಯವರು ಬಡವರ ಆಧಾರಿತ ಕಾರ್ಯಕ್ರಮಗಳು. ಗ್ಯಾಸ್ ಕೊಟ್ರೆ ಎಲ್ಲ ಬಡವ್ರಿಗೆ ಕೊಟ್ರ, ಮನಿ ಕೊಟ್ರೆ ಯಾವ ಜಾತಿ ಕೇಳಿಲ್ಲ. ಯಾರು ಬಡವರು ಅದಾರ ಅವ್ರಿಗೆ ಅನುದಾನ ಕೊಟ್ಟಂತರು ಬಡವರ ಪರ ಯಾರು ಇದ್ರ ಅದು ನಮ್ಮ ಬಿಜೆಪಿ ಪಕ್ಷ ಅಂತ ನಾವು ಹೆಮ್ಮೆ ಅಂತ ಹೇಳ್ಬೋದು. ಆದ್ರೆ ಇವ್ರು ಕಾಂಗ್ರೆಸ್ನವ್ರು ಮಾತೆತ್ತಿದ್ರು ಜಾತಿ ನಡುವೆ ಹೊಡೆದಾಳ ಅಂತ ಬರ್ತಾರ. ಇವತ್ತ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ, ಸಂವಿಧಾನ ಬಗ್ಗೆ ಗೌರವ, ಸಂವಿಧಾನವನ್ನ ದುರುಪಯೋಗ ಮಾಡ್ತಾರೆ ಬಿಜೆಪಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಸಿದ್ದರಾಮಯ್ಯ ನಿಮ್ಗೆ ನೈತಿಕವಾಗಿ ನಿಮ್ಗಿದ್ರ ನಿಮ್ದು ನೀವು ಆತ್ಮಕ್ ಪ್ರಶ್ನೆ ಕೇಳ್ಕೊರಿ. ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ದಲಿತರಿಗಿದ್ದ ಮೀಸಲು ಹಣವನ್ನ ನಲವತ್ ಸಾವಿರ ಕೋಟಿ ಹಣವನ್ನ ನಮ್ಮ ಕರ್ನಾಟಕದಲ್ಲಿ ನೀವು ಗ್ಯಾರಂಟಿಗೆ ಹಂಚಿದ್ರಿ. ಯಾಕ ಬರೀ ಎಸ್ ಸಿ ಎಸ್ ಟಿ ಅಷ್ಟ ಬಸ್ನಾಗ ಅಡ್ಡಾಡ್ತಾರ? ಎಸ್ ಸಿ ಎಸ್ ಟಿ ಅವ್ರಿಗೆ ಅಷ್ಟ ಕರೆಂಟ್ ಫ್ರೀ ಐತಾ? ಎಸ್ ಸಿ ಎಸ್ ಟಿ ಅವ್ರಿಗೆ ಅಷ್ಟ ನೀವು ಎರಡ್ ಸಾವಿರ ರೂಪಾಯಿ ಹಾಕ್ತೀರಾ? ಎಲ್ಲ ಜನಾಂಗದವ್ರಿಗೆ ಹಾಕಿ ಎಸ್ ಸಿ ಎಸ್ ಟಿ ದುಡ್ಡನ್ನ ನಲ್ವತ್ ಸಾವಿರ ಕೋಟಿಯನ್ನ ನೀವು ಯಾಕ ದುರುಪಯೋಗ ಪಡಿಸ್ಕೊಂಡ್ರಿ? ನಿಮ್ಮ ನಿಜವಾಗ ಸಂವಿಧಾನ ವಿರೋಧಿ ಅಂದ್ರ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅಂಬೇಡ್ಕರ್ಗೆ ನಿಜವಾಗಿ ಅಗೌರವ ಮಾಡಿದ್ದೆ ಕಾಂಗ್ರೆಸ್ನವರು ಮತ್ತು ಈ ಒಂದು ಸಿದ್ದರಾಮಯ್ಯನವರು. ಯಾಕಂದ್ರ ಇವ್ರಿಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನ ಬಗ್ಗೆ ಗೌರವ ಇದ್ರ ಮೊದಲನೇದಾಗಿ ನೀವು ಎಸ್ ಸಿ ಎಸ್ ಟಿ ಅನುದಾನವನ್ನ ನೇರವಾಗಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ, ದಲಿತರಿಗೆ ನೀವು ಮೀಸಲಿಟ್ಟು ನೀವು ಗ್ಯಾರಂಟಿಗೆ ಬೇರೆ ಅನುದಾನವನ್ನ ಹಾಕ್ರಿ. ಇವೆಲ್ಲ ಜಾತಿ ಜಾತಿ ನಡುವ ವಿಷ ಬೀಜ ಬಿತ್ತಂತದನ್ನ ಬಿಟ್ಟು ಇವತ್ತ ನಮ್ ಏನ್ ಜನತೆ ಐತಿ, ಇವತ್ ಕರೆಂಟಿಂದ ಬಿಲ್ ಏರ್ಸಿದ್ರಿ, ಒಬ್ಬ ರೈತ ಟಿ ಸಿ ಹಾಕಕ್ಕೆ ಎರಡೂವರೆ ಲಕ್ಷ ಮಾಡಿಟ್ರಿ, ಹತ್ತು ಹದಿನೈದು ಸಾವಿರ ರೂಪಾಯಿ ಟಿ ಸಿ ಹಾಕದ ಆ ಅಕ್ರಮ ಸಕ್ರಮಕ್ಕ. ಅದ್ರ ಜೊತೆಗೆ ಇವತ್ತು ಬಾಂಡ್ ಹತ್ತು ಇಪ್ಪತ್ತು ರೂಪಾಯಿ ಇದ್ದಿದ್ದನ್ನ ನೂರು ಐದ್ನೂರು ರೂಪಾಯಿ ಬಾಂಡ್ ಮಾಡಿದ್ರಿ. ಇವತ್ತು ರೈತ ಬ್ಯಾಂಕ್ನಾಗ ಸಾಲ ತಗೊಳಕ್ ಹೋದ್ರ ಐದ್ನೂರು ಸಾವಿರ ರೂಪಾಯಿ ಬಾಂಡ್ ತಗೋಬೇಕು. ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಲದ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಇದುವರೆಗೆ ನಾವು ಮಾತನಾಡಿದಂತೆ ಮಾನ್ಯ ಕರ್ನಾಟಕ ರಾಜ್ಯದ ಗಣವಂತ ರಾಜ್ಯಪಾಲರಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರು ಮುಂಡರಗಿ ಅವರ ಮುಖಾಂತರ ಈ ಒಂದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗಗಳ ಅನುದಾನವನ್ನು ದುರುಪಯೋಗ ಪಡಿಸಿಕೊಂಡಿದ್ದಕ್ಕಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ರಾಜ್ಯಪಾಲರಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ನಾವೆಲ್ಲ ದೂರು ನೀಡುತ್ತಿದ್ದು, ಅದನ್ನ ಈ ಪ್ರತಿಯನ್ನ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಇವಾಗ ಸಲ್ಲಿಸುತ್ತಿದ್ದೇವೆ.
ಈ ಕಡೆ ನೋಡ್ರಿ ಸರ್.
ಅಶೋಕ ನೀನು.